ಯಾರು ಬರ್ತಾರೆ ಯಾರು ಬಿಡ್ತಾರೆ, ನಾನಂತೂ ದುಡಿಲೇಬೇಕು.
ಏನಕ್ಕೋಸ್ಕರ ಅಂದರೆ ಎಲ್ಲದಕ್ಕೂ ಜನಗಳಿಗೆ ಸಹಾಯ ಮಾಡ್ತಾರೆ ಅವರು.
ತಿನ್ನೋ ಅನ್ನಕ್ಕೆ ಜಿ ಎಸ್ ಟಿ ಹಾಕಿ
ಅಂದರೆ ನಮಗೆ ಪುಕ್ಸಟೆ ಭಾಗ್ಯ ಬೇಡ, ನಮಗೆ ಕೆಲಸ ಬೇಕು ನಮಗೆ.
ಕೊಡ್ತೀನಿ ಗ್ಯಾರಂಟಿ ಅಂತ ಕೊಟ್ಟರು, ಕೆಲವ್ರಿಗೆ ಕೊಟ್ಟಿಲ್ಲ, ಕೆಲವ್ರಿಗೆ ಕೊಡ್ತಾ ಇದ್ದಾರೆ.
ಅಂಥ ಪ್ರಧಾನಿ ನಮಗೇನಕ್ಕೆ?
ನಿಮ್ಮ ಪ್ರಕಾರ ಯಾರಾಗಬೇಕು ಪ್ರಧಾನಿ?
ಹೇಳೋಕ್ಕಾಗಲ್ಲ ಸರ್. ನಮ್ಮ ಪ್ರಕಾರ ಏನು ಅಂದರೆ ಸೆಂಟ್ರಲ್ಲಿ ಇವಾಗ ಇರೋದು best B J P.
B J P. ನೀವು ಬಿ ಜೆ ಪಿಗೆ ಮಾತ್ರ?
ಹೌದು.
ಹೇಳಿ ಹೇಳಿ.
ಹೌದೌದು, B J P.
B J P.
ಹ್ಞೂ, ಸೆಂಟ್ರಲ್ಲಿ ಬಿ ಜೆ ಪಿ ಇರಬೇಕು.
Congress
ಸೆಂಟ್ರಲ್ಲಿ ಇವಾಗ ಚೆನ್ನಾಗಿ ನಡೀತಾ ಇದೆಯಲ್ಲ ಸರ್ಕಾರ, ಅದನ್ನು ನೋಡಬೇಕಲ್ಲ.
ಬಿ ಜೆ ಪಿನೇ ಬರಬೇಕು.
ಹೌದು, ಸೆಂಟ್ರಲ್ಲಿ ಅವರೇ ಇರಬೇಕು.
ಸಾಮಾನ್ಯ ಪ್ರಜೆ, ನನ್ನ ಊಟ ನಾನು ದುಡಿಮೆ ಮಾಡಬೇಕು, ಮತದಾನ ನನ್ನ ಹಕ್ಕು. ಆ ಹಕ್ಕನ್ನು ಚಲಾಯಿಸೋಕ್ಕೋಸ್ಕರ ಯಾರಿಗೋ ಒಬ್ರಿಗೆ ಹಾಕ್ತೀವಿ ಅಷ್ಟೇ. ಯಾರು ಬರ್ತಾರೆ ಯಾರು ಬಿಡ್ತಾರೆ, ನಾನಂತೂ ದುಡಿಲೇಬೇಕು. ನಾನಿವತ್ತು ಒಂದು ಕೆ ಜಿ ಅಕ್ಕಿ ತರಬೇಕಂದ್ರೆ ನಾನು ಕಾಸು ಕೊಟ್ಟೇ ತರಬೇಕು, ದುಡ್ದೇ ತರಬೇಕು. ಹಂಗಾಗಿ ನನ್ನ ಚ ಸಣ್ಣ ವಯಸ್ಸಿನಿಂದ ನನ್ನ ಮನಸ್ಸಿನಲ್ಲಿ ಬಂದಿರೋಂಥದ್ದು ಕಾಂಗ್ರೆಸ್ಸಿಗೆ. ಖಂಡಿತವಾಗ್ಲೂ ನಾನು ಕಾಂಗ್ರೆಸ್ಗೆ ಹಾಕ್ತೇನೆ. ಅದು ಯಾರೇ ಬರಲಿ, ಯಾರು ಬಂದ್ರೂ ಅವ್ರು ಪ್ರಧಾನಿ ಅಂತಂದರೆ ಅವ್ರದ್ದು ಕರ್ತವ್ಯ ಅವ್ರು ಮಾಡೇ ಮಾಡ್ತಾರೆ. ಸೊ ನಾನೇನು ಡಿಸಿಷನ್ ಮಾಡೋವಂಥದ್ದು ಏನಿಲ್ಲ. ನೋಡಪ್ಪ, ನೀನು ಇದನ್ನು ಮಾಡು ಅಂತಂದರೆ ನಾನು ಹೇಳಿದ ಕೆಲಸ ಮಾಡ್ತಾರಾ? ಈಗ ನಮ್ಮ ಪ್ರಸ್ತುತ ಪ್ರಧಾನಿಗಳಿಗೆ ನಾನು ಹೇಳ್ತೀನಿ, ನೋಡಪ್ಪ ನನಗೆ ಬೇಡ, ನನಗೆ ಇದು ಬೇಕು ಅಂತಂದರೆ ಮಾಡ್ತಾರಾ? ಇಲ್ಲಿ ಫ್ಲೈಓವರ್ ಬೇಡ ಅಂದರೆ ಮಾಡ್ತಾರಾ? ಮಾಡಲ್ಲ. ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಹಂಗಾಗಿ ನಮ್ಮ ಕೆಲಸ ನಾವು ಮಾಡಲೇಬೇಕು.
modi ಅದು ಚಂದ, ಎಲ್ಲದಕ್ಕೂ ಸೌಲಭ್ಯ ಚೆನ್ನಾಗಿದೆ. ಅವರು ಒಂಥರ ಎಲ್ಲ Karnataka ಚೆನ್ನಾಗಿ ನಡೆಸ್ತಾರೆ.
ಏನೇನ ಏನಕ್ಕೋಸ್ಕರ modi ಆಗ್ಬೇಕು?
ಏನಕ್ಕೋಸ್ಕರ ಅಂದರೆ ಎಲ್ಲದಕ್ಕೂ ಜನಗಳಿಗೆ ಸಹಾಯ ಮಾಡ್ತಾರೆ ಅವರು. ರೋಡು ಮತ್ತು ಎಲ್ಲದಕ್ಕೂ ಎಲ್ಲಿ ಎಲ್ಲಿ ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ತಾರೆ. ದೊಡ್ಡ ದೊಡ್ಡದು ಕೆಲ್ಸಗಳೆಲ್ಲ ನಾನು ಗೊತ್ತಾ. ಇವಾಗ ಇದು ಮಾಡಿರಲ್ಲ ರಾಮ ಇದು ಮಂದಿರ, ಆಗ ಆ ಥರ ದೊಡ್ಡ ದೊಡ್ಡದೆಲ್ಲ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ modi ಆಗಬೇಕು, modi ಚಂದ.
ಬರೀ ರಾಮ ಮಂದಿರ ನೋಡಿ ಕಟ್ಟಿದಾರೆ.
ಮಾ ಎಲ್ಲ ಮಾಡ್ತಾರೆ. ಮೇ ಬೆಂಗಳೂರು ಎಷ್ಟು ಸ್ವಚ್ಛ ಮಾಡಿರೋ ಅವರು, ಎಷ್ಟು ಸ್ವಚ್ಛ ಮಾಡಿರೋ, ಯಾರು ಮಾಡಿರೋದು? modi ತಾನೇ ಮಾಡಿದ್ದು ಅಲ್ವಾ? ಎಲ್ಲನ ಒಂಚೂರು ಕಸ ಐತೆ ನೋಡು, ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡು. ಅದಕ್ಕೆ modi ಆಗಬೇಕು ನಮ್ಮ ಅಭಿಪ್ರಾಯ.
ರೇಟೆಲ್ಲ ಈಗ ಜಾಸ್ತಿ ಮಾಡಿದ್ದು ಜಿ ಎಸ್ ಟಿ, ಈ ಪೆಟ್ರೋಲು, ಆಮೇಲೆ ಗ್ಯಾಸು ಇವೆಲ್ಲ ಕಮ್ಮಿ ಮಾಡಿದ್ರೆ ಅವರೇ ಇದ್ದರು ಒಳ್ಳೆಯದು. ಬಟ್ಟು ಎಲ್ಲ ರೇಟ್ ಜಾಸ್ತಿ ಮಾಡಿಬಿಟ್ಟು ಜನಗಳ ಮೇಲೆ ಹೊರೆ ಹಾಕ್ಬಿಟ್ಟು ನಾನು ಉದ್ಧಾರ ಮಾಡ್ತೀನಿ ಅನ್ನೋದು ನಮಗೆ ಅನಿಸಲ್ಲ. ಇದರಲ್ಲಿ ಏನದೆ, ನಮ್ಮ ದೇಶ ಬಂದು ಈ ಬಡವರು ಪ ಪ ದೇಶ, ಎಲ್ಲರೂ ಓದಿಲ್ಲ ಇಲ್ಲಿ. ಹೈ ಫೈ ಎಲ್ಲರೂ ಆಗಲ್ಲ, ಕೂಲಿ ಮಾಡೋರು ಇರ್ತಾರೆ, ಬಡವರು ಇರ್ತಾರೆ, ಎಲ್ಲರಿಗೂ ಒಂದೇ ಜಿ ಎಸ್ ಟಿ ಮಾಡಿಬಿಟ್ರು. ನೀನು ಪ್ಲೇಟಲ್ಲಿ ಹೊರೋದನ್ನು eighteen percent G S T ಕಟ್ಟಬೇಕು, ಕೂಲಿ ಮಾಡೋನು ಏಯ್ಟೀನ್ ಪರ್ಸೆಂಟ್ ಕಟ್ಟಬೇಕು, ತಿನ್ನೋ ಅನ್ನಕ್ಕೆ ಜಿ ಎಸ್ ಟಿ ಹಾಕರು. ಇವೆಲ್ಲ ಸೋರ್ಸು ಜಾಸ್ತಿ ಬಂತು ಸೆಂಟ್ರಲ್ ಗೌರ್ಮೆಂಟ್ಗೆ. ಆ ದುಡ್ಡಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ದೀರಾ, ಇಲ್ಲ ಅಂತ ಇಲ್ಲ. ಬಟ್ಟು ನಮಗೆ ಹೊರೆ ಬೀಳ್ತಾ ಇದೆ, ಪಬ್ಲಿಕ್ ಹೊರೆ ಬೀಳ್ತಾ ಇದೆ. ನೀವು ಮಾಡ್ತಾ ಇದ್ದೀವಿ ಅಂತ ನೀವು ಹೇಳ್ಕೊಂಡು ಮೀಡಿಯಾದವರು, ಆಮೇಲೆ ಪ ಈ ಪಬ್ ಮೀಡಿಯಾದವರು ಅವ್ರನ್ನ ಪಬ್ಲಿಕ್ ಮಾಡ್ತಾವ್ರೆ ಜಾಸ್ತಿ. ಇದು ನನ್ನ ಅನಿಸಿಕೆ. ಕಾರ್ಪೊರೇಟ್ರು ಥರ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ, ಅದಂತೂ ಒಳ್ಳೆ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ,
ಸುರೇಶ್ ಅವರು, ಡಿ ಕೆ ಸುರೇಶ್ ಅವರು.
ಕೆಲಸ ಮಾಡಿದ್ದಾರೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ದಾರೆ ಸರ್.
ಏನೇನು ಅಭಿವೃದ್ಧಿ ಮಾಡಿದ್ದಾರೆ
ನಮಗೆ ಈಗ ಅಭಿ ಅಭಿವೃದ್ಧಿಗಿನ್ನ ಜನ ಕಾ ಏನನ್ನ ಸ್ಪಂದ ಪ್ರಾಬ್ಲಮ್ ಇತ್ತು ಅಂದರೆ ಅಲ್ಲಿ ನಿಂತ್ಕೊಂಡು ಬಂದು ಸ್ಪಾಟಲ್ಲಿ ಅವರು ಅಧಿಕಾರಿ ಕರೆದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅವ್ರು ಬಂದಿರೋ ಫಂಡ್ಸಲ್ಲಿ ಕೆರೆ ಕೆರೆ ಅಭಿವೃದ್ಧಿ ಮತ್ತು ಈ ಪಾರ್ಕ್ಗಳ ಅಭಿವೃದ್ಧಿ, ಇವು ಅವ್ರು ಏನು ಬಂದಿದೆ ಆ ಫಂಡ್ಸಲ್ಲಿ, ಆಮೇಲೆ ಕುಡಿಯೋ ನೀರಿನ ಘಟಕಗಳು ಇವೆಲ್ಲ ಮಾಡಿದ್ದಾರೆ ಸರ್.
ಮುಂದಿನ ಪ್ರಧಾನಿ ನಮ್ಮ ಪ್ರಧಾನಮಂತ್ರಿಯಾದ ಈಗಿನ ಆ, ಮ- modi ಮೋದಿಜಿಯವರೇ ಆಗಬೇಕು. ಯಾಕೆ ಆಗಬೇಕು ಅಂತಂದರೆ, ದೇಶ ಉಳಿಬೇಕಂದ್ರೆ ಪ್ರಧಾನಿಯವರು ಮೋದಿಯವರೇ ಆಗಬೇಕು. ಯಾಕಂದ್ರೆ rahul gandi ಆಗಲ್ಲ. rahul gandi ಆದರೆ ತೋಡೆ ತೋಡೆ ಆಗುತ್ತೆ ಹೊರತು ಜೋಡಿ ಆಗಲ್ಲ. modi ಆಗಬೇಕು ಮುಂದಿನ ಪ್ರಧಾನಿ. ದೇಶ ಉಳಿಬೇಕಂದ್ರೆ ಮುಂದಿನ ದ- ಆ, modi ಆಗಬೇಕು. ಯಾಕಂದರೆ ಬೆಲೆ ಏರಿಕೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಏನಂದರೆ ನಮಗೆ ಪುಕ್ಸಟೆ ಭಾಗ್ಯ ಬೇಡ, ನಮಗೆ ಕೆಲಸ ಬೇಕು ನಮಗೆ, ಓಕೆನಾ? ಬ- ಪ- ಪುಕ್ಸಟೆ ಭಾಗ್ಯ ಕೊಟ್ಟು ಜನರನ್ನ ಮರಳು ಮಾಡಿ ಜನರನ್ನ ಮ- ಸೋಮಾರಿತನದಿಂದ ಮಾಡೋದು ಬೇಡ ನಮಗೆ. ನಮಗೆ ಕೆಲಸ ಬೇಕು. ಕೆಲಸ ಬೇಕಾದರೆ ಈಗ ಕೊಡ್ತಾ ಇದ್ದಾರೆ ನೋಡಿ, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಸಾಕು, ಅಷ್ಟು ಕೊಡಲಿ ಸಾಕು. ಅದೇ ಅಕ್ಕಿ ಹೋಗ್ಬಿಟ್ಟು ಬೇರೆ ಕಡೆ ತಗೊಂಡ್ರೆ ಐವತ್ತು ರೂಪಾಯಿ ಇದೆ, ಐವತ್ತೈದು ರೂಪಾಯಿ ಅರವತ್ತು ರೂಪಾಯಿ ಬರುತ್ತೆ. ಅದೇ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗುತ್ತಾ ಇದೆ ನೋಡಿ. ಅದೇ ರೀತಿ ಮಾಡಲಿ ಸಾಕು, ಅರ್ಧ ರೇಟ್ ಕೊಡಲಿ ಸಾಕು, ಓಕೆನಾ? ಕರೆಂಟ್ ಬಿಲ್ ಮಾಡಿದ್ರು ಜೀರೋ ಅಂತ ಮನೆ ಕೊಟ್ಟರು. ನನಗೆ ಕಮರ್ಷಿಯಲ್ಲು ನನಗೆ ಏಳ್ನೂರು ರೂಪಾಯಿ ಬರುತ್ತೆ. ಕಮರ್ಷಿಯಲ್ ಮನೆಗೆ ಫಸ್ಟ್ ಬಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಬರ್ತಾಯಿತ್ತು, ಈಗ ಬಂದು ಏಳ್ನೂರು ರೂಪಾಯಿ ಆಗಿದೆ ಕಮರ್ಷಿಯಲ್ ನಮಗೆ. ಅದು ಅಲ್ಲಿ ಕೊಟ್ಟರು ತಗೊಂಡ್ರು ಅಷ್ಟೇ. ನಮ್ಮ ಮನೆಗೆ ಮ- ನಮ್ಮ ಅಮ್ಮ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು, ನನ್ನ ಕಡೆಯಿಂದ ಬ್ಯಾಕ್ಗ್ರೌಂಡ್ ತಗೊತಾ ಇದ್ದಾರೆ ಅಷ್ಟೇ. ಅದರಿಂದ cangress ಸರ್ಕಾರ ಬಂದರೆ ಟೋಟಲಿ ಇದಾಗುತ್ತೆ ಹೊರತು ಯಾವುದು ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ಮತ್ತು ಬೆಲೆ ಏರಿಕೆನೂ ಜಾಸ್ತಿ ಆಗುತ್ತೆ, ಜನರ ಜೀವನ ಅಧೋಗತಿ ಆಗುತ್ತೆ. ಆದರೆ ಕ modi ಅವ್ರು ಬಂದರೆ ಎಲ್ಲರನ್ನೂ ಸಮಾನಾಗಿ ನೋಡ್ತಾರೆ, ಸಮಾನಾಗಿ. ಯಾವುದು ನಾವು ಬೇರೆ ನೀವು ಬೇರೆ ಅಂತಲ್ಲ, ಎಲ್ಲರನ್ನೂ ಸಮಾನಾಗಿ ನೋಡ್ತಾರೆ. ಸಮ ಸ- ಸಮಭಾವ ಸಮಚಿತ್ತ modi ಅವ್ರದ್ದು. modi ಮತ್ತೊಮ್ಮೆ.
ಏನು ಯಾರಿಗೆ ಏನು ಮಾಡ್ತಿದ್ದಾರೆ ಹೇಳಿ? ಎಲ್ಲನೂ ಇವಾಗ ಮಳೆ ಇಲ್ಲ, ಬೆಳೆ ಇಲ್ಲ, ಏನೂ ಇಲ್ಲ. ಎಷ್ಟು ಕಷ್ಟಪಡ್ತಿದ್ದಾರೆ ರೈತರು ಆಗಲಿ ಯಾರೇ ಆಗ್ಲಿನು. ಏನು ಬರೀ ಈಗ ಯಾರು ಸಿ ಎಮ್ ಇದ್ದರು ಅವ್ರು ಎಲ್ಲ ಕೊಡ್ತೀನಿ ಗ್ಯಾರಂಟಿ ಅಂತ ಕೊಟ್ಟರು, ಕೆಲವ್ರಿಗೆ ಕೊಟ್ಟಿಲ್ಲ, ಕೆಲವ್ರಿಗೆ ಕೊಡ್ತಾ ಇದ್ದಾರೆ. ಇವಾಗ ಪ್ರಧಾನಿ modiನೇ ಆಗಬೇಕು, ಆಗಬೇಕು, ಅವರೇ ಆಗಬೇಕು.
modiನೇ?
ಯಾಕಂದರೆ ಅವ್ರು ಸ್ವಲ್ಪ ಆಡಳಿತ ಚೆನ್ನಾಗಿದೆ ಅವ್ರದ್ದು, ಎಲ್ಲ ಬಜೆಟ್ ಮಂಡಳಿ ಆಗಲಿ ಯಾವುದೇ ಆಗಲಿ ಅವ್ರದ್ದೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡ್ತಿದ್ದಾರೆ. ಮತ್ತು ನಮ್ಮದು ಇದು ಅಯೋಧ್ಯೆ ನೋಡಿದ್ರೆ ಎಷ್ಟು ವರ್ಷ ಎಷ್ಟು ಜನ ಆಡಳಿತದಲ್ಲಿದ್ದರು, ಅದು ಯಾರೂ ಏನೂ ಮಾಡಿಲ್ಲ. ಇವ್ರು ನಮ್ಮ modi ಬಂದು ಅವರು ಕಾಶಿ ಆಗ್ಬೋದು, ಮತ್ತು ಕಾಶಿ ಜಾತ್ ಇದು ಯಾತ್ರೆ ಮಾಡ್ತಾರೆ ನೋಡಿ, ಅಲ್ಲೆಲ್ಲ ನೀರೆಲ್ಲ ಸ್ವಚ್ಛ ಮಾಡಿಸಿದ್ದಾರೆ. ಮತ್ತು ಅಯೋಧ್ಯೆಯಲ್ಲಿ ಎಷ್ಟು ಇದೆಲ್ಲ ಮಾಡಿದ್ದಾರೆ. ಅವರೇ modiನೇ ಆಗಬೇಕು ಅನ್ನೋದು ನಮ್ಮದು ಆಸೆ.
ನಿಮ್ಗೆ ಏನೇನು ಅನುಕೂಲ ಆಗಿದೆ modi ಸರ್ಕಾರ?
ನಮಗೆ ಅನುಕೂಲ ಆಗಿದೆ. ಅವ್ರದ್ದು ಆಯುಷ್ ಕಾರ್ಡು ಅದು ಆರೋಗ್ಯದ್ದು ಮಾಡಿಸಿದ್ದೀವಿ. ಆಮೇಲೆ ಅವ್ರದ್ದು ಇದು ಸುಕನ್ಯಾ ಯೋಜನೆ ಇವಾಗ ಮುಂಚೆ ಕಡಿಮೆ ಇತ್ತು ಪರ್ಸೆಂಟ್ ಇಂಟ್ರೆಸ್ಟ್, ಇವಾಗ ಜಾಸ್ತಿ ಆಗಿದೆ, ಪರವಾಗಿಲ್ಲ ಸರ್.
ಸರ್, ನಮ್ಮ ಪ್ರಕಾರ ಯಾರಾಗಬೇಕು ಪ್ರಧಾನಿ ಅನ್ನೋದಲ್ಲ, bjp ಆಗಬಾರ್ದು. bjp ಒಂದು ಆರ್ ಎಸ್ ಎಸ್ ತತ್ವನ ಫಾಲೋ ಮಾಡೋಂಥ ಪಾರ್ಟಿ ಅದು ಅಷ್ಟೇ. ಏನಂದರೆ ಇವಾಗ ಜನಸಾಮಾನ್ಯರಿಗೆ, ಜನಸಾಮಾನ್ಯರು ಅಂದರೆ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಎಲ್ಲರನ್ನೂ ಸಮಾನವಾಗಿ ನೋಡಬೇಕು.
B B J P ಹೆಂಗೆ ಅಂದರೆ ಬರೀ ಶೋ ಅಪ್ ಅಷ್ಟೇ. ಇವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ modi ಏನು ಮಾಡ್ದ, ಅದು ಯಾವುದೋ ಗುಹೆಯಲ್ಲಿ ಹೋಗಿ ತಪಸ್ ಮಾಡಿಕೊಂಡು ಶೋ ಅಪ್ ಮಾಡ್ದ, ಜನ ಹತ್ರ ಓಟ್ ಹಾಕ್ಸ್ದ. ಪುಲ್ವಾಮಾ ದಾಳಿ ಆಯಿತು, ಮುನ್ನೂರು K G R D X bomb ಒಳಗಡೆ ಬಂದರೆ ಅದು ಹೆಂಗೆ ಬಂದುಬಿಡ್ತದೆ? ನೀನು ಅಷ್ಟು ಸ್ಟ್ರಾಂಗೆಸ್ಟು ಸೈನಿಕರು ಇಟ್ಟಿದೆಯಲ್ಲ, ಹೆಂಗೆ ಒಳಗಡೆ ಒಂದು ವಾರ ಓಡಾಡಿದೆ ಅದು, ಯಾರಿಗೂ ಗೊತ್ತಿಲ್ವಾ? ಹೆಂಗೆ ಬಂದಿದೆ? ಕಾಂಗ್ರೆಸ್ಸಲ್ಲಿ ಒಳ್ಳೆ ನಾಯಕತ್ವ ಇಲ್ಲ, ಅದರಿಂದ ನಿಮ್ಮ ಶೋ ಅಪ್ ಆಗ್ತಾಯಿದೆ, ನೀವು ಗೆಲ್ತಾ ಇದ್ದೀರಾ ಅಷ್ಟೇ. ಅದು ಬಿಟ್ಟರೆ ಬಿ ಜೆ ಪಿಯಿಂದ ಏನು ಒಳ್ಳೇದಿಲ್ಲ. ಕಾಂಗ್ರೆಸ್ಸಲ್ಲಿರೋ ವೀಕ್ನೆಸ್ಸಿಂದ ಬಿ ಜೆ ಪಿಗೆ ಲಾಭ ಆಗ್ತಾಯಿದೆ ಹೊರತು ಅವ್ರು ಮಾಡ್ತಾ ಇರೋ ಡೆವಲಪ್ಮೆಂಟಿಂದ ಏನೂ ಆಗ್ತಾಯಿಲ್ಲ. ಇವಾಗ ಮತ್ತೆ ಅಂಡರ್ ವಾಟರ್ಗೆ ಹೋಗಿದ್ದಾರೆ modi, ಶೋ ಅಪ್ಪು. ಯಾಕೆ ಸಮುದ್ರ ಇವಾಗೇನ ಇರೋದು? ಮೊನ್ನೆ ಗೆದ್ದಿದ ತಕ್ಷಣ ಹೋಗ್ಬೋದಾಗಿತ್ತಲ್ಲ ಸಮುದ್ರಕ್ಕೆ. ಇವಾಗ election ಬರೋಕ್ಕೆ ಮುಂಚೆ ಏನಕ್ಕೆ ಹೋಗಿತ್ತು? ಅವಾಗ ಸಮುದ್ರ ಇರಲಿಲ್ವಾ ದೇಶದಲ್ಲಿ? election ಆದಮೇಲೆ ಒಂದು ತಿಂಗ್ಳಿಗೆ ಹೋಗ್ಬೇಕಾಗಿತ್ತಲ್ಲ, ನಾನು ಗೆದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಅವಾಗ ಹೋಗ್ಬೋದಾಗಿತ್ತಲ್ಲ. ಇವಾಗ ಎಲೆಕ್ಷನ್ಗೋಸ್ಕರ ಏನಕ್ಕೆ ಹೋಗ್ತಾ ಇದ್ದೀರಾ? ಕರೆಕ್ಟಾ ತಪ್ಪಾ ಸರ್? election ಬಂದಿದ್ದ ತಕ್ಷಣ ಹನ್ನೊಂದು ದಿನ ಉಪವಾಸ ಆಗಿದ್ರು ಮೊನ್ನೆ, ಹನ್ನೊಂದು ದಿನ ರಾಮ ಮಂದಿರಕ್ಕೆ ಉಪವಾಸ ಮಾಡಿದರು. ಅಂದರೆ ನಮ್ಮ ದೇಶದಲ್ಲಿ ಹನ್ನೊಂದು ದಿನ ಪ್ರಧಾನಮಂತ್ರಿ ಕೆಲಸ ಮಾಡಿಲ್ಲ. ಹನ್ನೊಂದು ದಿನ ನಮ್ಮ ದೇಶ ಪ್ರಧಾನಮಂತ್ರಿ ಇಲ್ದಿರ ಆಗಿತ್ತು. ಅದು ಆ ಅಂಥ ಪ್ರಧಾನಿ ನಮಗೆ ಬೇಕಾ? ಒಂದು ದಿನಕ್ಕೆ ನಾಲ್ಕೈದು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ. ಯಾರಪ್ಪನ ದುಡ್ಡು ಸರ್? ಯಾರಪ್ಪನ ದುಡ್ಡು ಹೇಳಿ? ಅಂಥ ಪ್ರಧಾನಿ ನಮಗೇನಕ್ಕೆ? ಶೋ ಅಪ್, ಮೇರಾ ಬಾಯಿ ಬೆಹನೋ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಏನಾಗಿದೆ ಸರ್ ನಿಮಗೆ? ನಿಮ್ಗೇನಾಗಿದೆ ಒಳ್ಳೇದು ಹೇಳಿ? ನಾನು ನಿಜ ಒಪ್ಕೊತೀನಿ, ಕಾಂಗ್ರೆಸ್ಸಲ್ಲಿ ಒಳ್ಳೆ ನಾಯಕತ್ವ ಯಾವಾಗಿಲ್ವೋ ಅದರಿಂದ ಇವ್ರಿಗೆ ವೀಕ್ನೆಸ್ ಪಾಯಿಂಟು, ಇವ್ರು ಬೆಳೀತಾ ಇದ್ದಾರೆ ಅಷ್ಟೇ. ಕಾಂಗ್ರೆಸ್ಸಲ್ಲಿ ಒಳ್ಳೆ ನಾಯಕತ್ವ ಗುಣ ಇರೋರು ಬರಬೇಕು, ಒಳ್ಳೆ ಆಡಳಿತ ಕೊಡುವಂಥವ್ರು ಬರಬೇಕು, ಅಷ್ಟೇ ಸಾಕು. ಹಗರಣ ಆಗ್ತದೆ, ಹಗರಣ ಆಗ್ತದೆ. ಬಿ ಜೆ ಪಿಲಿ ಹಗರಣ ಆಗ್ತಾ ಇರೋದು ಹತ್ತು ಎಷ್ಟು ಜನ ಹೋಗಿದ್ದಾರೆ ಸರ್ ಫಾರಿನ್ಗೆ ಸಾಲ ಮಾಡಿಬಿಟ್ಟು, ಅವ್ರದ್ದೆಲ್ಲ ಸಾಲ ಮನ್ನಾ ಮಾಡ್ತಾ ಇದ್ರಲ್ಲ ಸರ್ ಇವರು. ಬಡವ್ರದ್ದು ಯಾಕೆ ಸರ್ ಮಾಡ್ಬೋದು? ರೈತರು ಹೋಗಿದ್ದಾರೆ ಡೆಲ್ಲಿಗೆ ಪ್ರತಿಭಟನೆ ಮಾಡೋ ಹಕ್ಕಿಲ್ವಾ ಸರ್ ರೈತರಿಗೆ? ದೆಹಲಿಗೆ ಹೋಗ್ತಾ ಇದ್ರೆ ಅಲ್ಲಿ ಅಲ್ಲಿ ಸಾಯಿಸ್ತಾರಲ್ಲ ಸರ್ ರೈತರನ್ನ. ರೈತರನ್ನೇ ರೈತರಿಲ್ಲ ರೈತರಿಲ್ಲ ಅಂದರೆ ಈ ದೇಶ ಬದುಕತ್ತ ಸರ್ ಹೇಳಿ ನೀವು? ನಾವು ರೈತ, ಇವಾಗ ನಾನು ರೈತನ ಮಗನೇ. ರೈತ ಕೆಲಸ ಬಿಟ್ಟು ಅಲ್ಲಿ ಉದ್ಧಾರ ಆಗದಿರ ಇಲ್ಲಿಗೆ ಬಂದಿದ್ದೀವಿ ಬೆಂಗಳೂರಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳಕ್ಕೆ. ಅಂದರೆ ಇವ್ರು ತಂದಿರೋ ಕಂಪ್ನಿಗಳವರು, ಇವ್ರಿಗೆ ಬ ಹೊರಗಡೆಯಿಂದ ಕರೆಸಿರೋರೆಲ್ಲ ಇವ್ರ ಗುಲಾಮರಿಗೆಲ್ಲ ನಾವು ಕೆಲಸ ಮಾಡಬೇಕಾ ಬಂದು ಇಲ್ಲಿ? ಇವ್ರ ಗುಲಾ ಇವ್ರ ಗುಲಾಮರೆಲ್ಲ ಬಂದು ಫ್ಯಾಕ್ಟ್ರಿಗಳು ಹಾಕಬೇಕು, ನಾವು ಅವ್ರ ಹತ್ರ ಕೆಲಸ ಮಾಡಬೇಕು. ಇದೇನಾ ಸರ್ ದೇಶ ನಡೆಸೋದು ಅಂದರೆ? ಬರೀ ನಿನ್ಗೆ ಅಮೇರಿಕಾಗೆ ಒಳ್ಳೆಯವನಾಗ್ಬಿಟ್ರೆ ಅಲ್ಲ ಸರ್, ಇಲ್ಲಿ ಸಾಮಾನ್ಯ ಜನರಿಗೆ ಒಳ್ಳೆಯದಾಗಬೇಕು. ಬರೀ ನೀನು ಆರ್ ಎಸ್ ಎಸ್ ತತ್ವ ಪಾಲಿಸ್ ಮಾಡಿಬಿಟ್ರೆ ಯಾರೂ ಆಗಲ್ಲ ಇಲ್ಲಿ. ಇಲ್ಲಿ ಬಡವರು ಇರ್ತಾರೆ. ಅಮೇರಿಕಾದಲ್ಲಿ ಪ್ರ modi ಒಳ್ಳೆಯವನು ಅಂದ್ಬಿಟ್ರೆ ಸಾಲದು, ನಮ್ಮ ದೇಶದ ಸಾಮಾನ್ಯ ಜನ ಅನ್ಬೇಕು ಅಷ್ಟೇ. ನಮ್ಮ ಕಾಂಗ್ರೆಸ್ಸು ಬಿ ಜೆ ಪಿ ಅಂತಲ್ಲ, ಕಾಂಗ್ರೆಸ್ಸಲ್ಲಿ ಅರವತ್ತರಿಂದ ಎಪ್ಪತ್ತು ವರ್ಷದಿಂದ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತಾರೆ. ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ ಅಂದರೆ ನೀವೇನಕ್ಕೆ ಸರ್ ಇಲ್ಲಿ ಇರ್ತಾಯಿದ್ರಿ? ಪ್ರಧಾನಿ ಏನಕ್ಕೆ ಆಗ್ತಾಯಿದ್ರಿ ನೀವು?
ಅದನ್ನ ಹೇಳಿ ಫಸ್ಟು. ಜನ ಜನನ್ನ ತುಂಬ ಚೆನ್ನಾಗಿ ಮರಳು ಮಾಡಿಬಿಟ್ಟಿದ್ದಾರೆ sir, especially educateds. Modi Modi Modi, G S T ಅಂತಾರೆ ಸರ್. ಹಾಲ್ಗೆ ಜಿ ಎಸ್ ಟಿ, ಮೊಸರಿಗೆ ಜಿ ಎಸ್ ಟಿ. ನಮ್ಮ ದುಡ್ಡು ಕಿತ್ತಿ ನಮಗೆ ಕೊಡ್ತಾರೆ, ಇಲ್ಲಿ ಕೊಡ್ತಾ ಇದ್ದಾರೆ ಅಂತಾರೆ ಕಾಂಗ್ರೆಸ್ಸಲ್ಲಿ. ಏನು ಅಲ್ಲೂ ಅವ್ರು ಮಾಡೋದು ಇನ್ನೇನು, ಜಿ ಎಸ್ ಟಿ ತಗೊತಾರೆ, ನಮ್ಮ ಹತ್ರ ಎಲ್ಲ ತಗೊತಾರೆ, ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಾರೆ, ಮತ್ತು ನಮಗೆ ಕೊಡ್ತಾರೆ. ಇವರು ಅದನ್ನೇ ಮಾಡ್ತಾರೆ, ಅವರು ಅದನ್ನೇ ಮಾಡ್ತಾರೆ. ಇಲ್ಲಿಂದ ಹೋಗಿರೋ ಜಿ ಎಸ್ ಟಿ ಹಣ ವಾಪಸ್ ಕೊಡೋಕೆ ಆಗ್ತಾಯಿಲ್ಲ ಅವ್ರಿಗೆ. ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದಿದ್ದಾರೆ. ಏನು Karnataka ಕೊಡುಗೆ ಏನಿದೆ ಹೇಳಿ ಸರ್ ಮೋದಿಯಿಂದ? ಬೇಡ, ಬೇರೆ ಸ್ಟೇಟ್ ಬೇಡ. ಇಪ್ಪತ್ತೈದು ಜನ, ಇಪ್ಪತ್ತೈದು ಇಪ್ಪತ್ತಾರು ಜನ ಹೋಗಿದಾರಲ್ಲ ಎಂ ಪಿ, ಎಲ್ಲ ಬಿ ಜೆ ಪಿ ಅವರೈತಲ್ವಾ, ಗೆಲ್ಸಿದೀವಲ್ವಾ? ಏನು ತಂದಿದ್ದಾರೆ ಅಲ್ಲಿಂದ? ಈ ಐದು ವರ್ಷದಲ್ಲಿ ಏನು ತಂದಿದ್ದಾರೆ ಅವರು? ಅವ್ರ ಕೊಡುಗೆ ಹೇಳ್ಬಿಟ್ಟು ಓಟ್ ಕೇಳಿ ಸರ್. modi ಬಂದು ರೋಡ್ ಶೋ ಮಾಡೋದಲ್ಲ ಸರ್, ಅವ್ರ ಕೊಡುಗೆ ಹೇಳ್ಬಿಟ್ಟು ಓದ್ ಓಟ್ ಕೇಳಿ, ಅವಾಗ ಒಪ್ಕೊತೀನಿ ನಾನು. ಸಾಮಾನ್ಯ ಜನರಿಗೆ ಯಾರು ಒಳ್ಳೇದು ಮಾಡ್ತಾರೋ ಅವ್ರು ಬರಬೇಕು ಸರ್. ರೈತರ ಮಕ್ಕಳು ಬೆಳಿಬೇಕು, ರೈತರು ಬೆಳಿಬೇಕು. ಇವತ್ತು ರೈತರು ಇರೋದಕ್ಕೆ ಸರ್ ಇದು ಬಂದಿರೋದು. ಇದು ಒಂದು ಹೊತ್ತಿಲ್ಲ ಅಂದರೆ ತಿನ್ನೋಕ್ಕೆ ಅನ್ನ ಸಿಗಲ್ಲ ಸರ್. ರೈತರಿಗೆ ಅಕ್ಕಿ ಸಿಗ್ತಾ ಇಲ್ಲ ಅಂತ ಪ್ಲಾಸ್ಟಿಕ್ ಅಕ್ಕಿ ತಯಾರು ಮಾಡ್ತಾ ಇದ್ದಾರೆ ಸರ್. ನಾವು ನಿಮ್ಮ ಮುಂದಕ್ಕೆ ಹೋದರೆ ಪ್ಲಾಸ್ಟಿಕ್ ತಿನ್ನಬೇಕು. ಇವಾಗ ಸಮುದ್ರ ಒಳಗಡೆ ಹೋಗಿದ್ದಾರೆ. ಈ ಸರಿ ಏನೋ ಗೆದ್ಬಿಟ್ರೆ ಸರ್, ಚಂದ್ರನ ಮೇಲೆ ಹೋಗಿ ಕೂತ್ಕೊತಾರೆ ಸರ್ modi ನೆಕ್ಸ್ಟ್ ನೆಕ್ಸ್ಟ್ election ಗೆ. ಇದು ಮಾತ್ರ ಪಕ್ಕ.
ಪ್ರಧಾನಿಯವರೇ ಆಗಬೇಕು ಅಂತ ನಮ್ಮ ಇಚ್ಛೆ.
ಯಾವ್ದೇ ಯಾರು ಆಗ್ಬೇಕು?
ಮೋದಿಯವರು ಮೋದಿಯವರೇ ಪ್ರಧಾನಿ ಆಗಬೇಕು ಅಂತ ನಮ್ಮ ಇಚ್ಛೆ.
modi. ಏನಕ್ಕೆ modi ಅವರೇ ಆಗ್
ಮೋದಿಯವರಿದ್ರೇ ನಮ್ಮ ದೇಶ ಎಲ್ಲ ಸ್ವಲ್ಪ ಸುರು ಸುಭಿಕ್ಷವಾಗಿ ಜನಗಳಿಗೆ ಅನುಕೂಲ ಅಂತ ನಮ್ಮ ಇದು.
ನಿಮಗೆ ಯಾವ ರೀತಿ ಅನುಕೂಲಗಳಾಗಿದ್ದಾವೆ?
ನಮಗೆ ಮೋದಿಯವರು ತುಂಬ ಅನುಕೂಲಗಳು ನಮಗೆ ಇಲ್ಲದೆ ಹೋದ್ರೂ ಹಳ್ಳಿಗಳ ಕಡೆ ತುಂಬ ಜನಕ್ಕೆ ಉಪಯೋಗ ಆಗಿದೆ, ನಮಗೆ ಇಷ್ಟ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.